ಅಂತೂ ಇಂತೂ ಟಿಕೆಟ್ ಸಿಕ್ತು. ಫುಲ್ಲು ಜನ, ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆನ್ಲೈನ್ ಟಿಕೆಟ್ ಬುಕ್ ಮಾಡ್ದಂಗೆ 4ರಿಂದ 5 ಅವರಲ್ಲಿ ಹೆಂಗ್ ದರ್ಶನ ಮಾಡಬೇಕು ಅಂತ ಈ ವಿಡಿಯೋ ನೋಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಸಂಕಟ ಬಂದಾಗ ವೆಂಕಟರಮಣ ಅಂತ. ಸೊ ಅದಕ್ಕೆ ತಿರುಪತಿ ಹೋಗ್ತಾ ಇದ್ದೀನಿ. ಅಲ್ಲಿ ನಾನು ಟಿಕೆಟು ಬುಕ್ ಮಾಡಿಲ್ಲ ಆ್ಯಕ್ಚುಲಿ. ಹೆಂಗೆ ಹೋಗ್ಬೋದು ಅಂತ ಹೇಳ್ತೀನಿ ಬನ್ನಿ. ನನ್ನ ಗಾಡಿ ಬಂದು CNGದು ಫಿಲ್ ಮಾಡಿಸ್ಕೊಂಡು, ತೊಂದರೆ ಏನೂ ಇಲ್ಲ. ತುಂಬ ಕಡೆ CNG bunk ಇದ್ದಾವೆ. ತಿರುಪತಿಲಿ ಇದೆ, ಹೋಗೋದಾರಲ್ಲಿ ತುಂಬ ಕಡೆ ಇದೆ. ಬೆಂಗಳೂರಿಂದ ಒಂದು 70-80 ಕಿಲೋಮೀಟ್ರ್ ಬಂದಿದ್ದೀವಿ ನಾವು. ಹೊಟ್ಟೆ ಹಸಿತೈತು, ಸರಿ ಊಟ ಮಾಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ದೀವಿ. ಇಲ್ಲಿ ಬಿಟ್ಟರೆ ಡೈರೆಕ್ಟ್ ತಿರುಪತಿನೇ ಹೋಗ್ಬೇಕು ಇವಾಗ. ಟೈಮ್ ಕರೆಕ್ಟಾಗಿ ಟೈಮ್ಗೆ ಹೋಗ್ಬೇಕು. ಏನಕ್ಕೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಫುಲ್ ಮಳೆ ಸ್ಟಾರ್ಟ್ ಆಗ್ತಾ ಇದೆ, ಮಳೆಯಲ್ಲೇ ಹೋಗ್ತಾ ಇದ್ದೀವಿ ನಿಧಾನಕ್ಕೆ. ಫೈನಲ್ ಆಗಿ ಬಂದು ಫುಲ್ಲು ಮಳೆ, ಟಿಕೆಟ್ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ. ಇದು ಬಂದು ತಿರುಪತಿ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿರುತ್ತೆ, ವಿಷ್ಣು ಕಾಂಪ್ಲೆಕ್ಸ್ ಅಂತ. ಇಲ್ಲೇ ನಿಮ್ ಕೆಳಗಡೆ ಟಿಕೆಟ್ ಸಿಗುತ್ತೆ, ಚೆಲ್ಲರ್ ಕೆಳಗಡೆ ಹೋದ್ರೆ. ಕಾಂಪ್ಲೆಕ್ಸ್ ಒಳಗಡೆ ಹೋಗಿದ್ದೀವಿ, ಎಂಟ್ರಿ ಪಾಯಿಂಟ್ ಎಲ್ಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಕೊನೆಗೆ ಹುಡುಕಿ ಚೆಲ್ಲರ್ ಕೆಳಗಡೆಯಿಂದ ಕ್ಯೂ ಆಯ್ತಾ ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಅವ್ರ ಹಿಂದೆ ಹೋಗ್ಬೇಕು. ಫುಲ್ಲು ಮಳೆ ಬರ್ತೈತೆ. ಈ ಜಾಲರಿ ಒಳಗಡೆ ಸುತ್ತಾಡ್ಕೊಂಡು ಮುಂದೆ ಹೋಗಿ ಟಿಕೆಟ್ ತಗೊಂಡು ಹೋಗ್ಬೇಕು. ಕೊನೆಗೂ ಟಿಕೆಟ್ ತಗೊಂಡು ಆಚೆ ಬಂದು ತಿರುಮಲ ಹೋಗ್ತಾ ಇದೀವಿ. ಏನಕ್ಕೆ ಆನ್ಲೈನ್ ಅಲ್ಲಿ ಟಿಕೆಟ್ ಬುಕ್ ಮಾಡಿಲ್ಲ ಅಂದ್ರೆ ಇಲ್ಲಿ ಫ್ರೀ ಟಿಕೆಟ್ ತಗೋಬಹುದು ಅಂದ್ರೆ, ಈ ಟಿಕೆಟ್ ಅಲ್ಲಿ 5 ಅವರ್, 4ರಿಂದ 5 ಅವರಲ್ಲಿ ದರ್ಶನ ಮುಗ್ದೋಗುತ್ತೆ. ಈ ಟಿಕೆಟ್ 3 ಕಡೆ ಸಿಗುತ್ತೆ. ಒಂದು ಬಸ್ ಸ್ಟಾಪ್ ಹತ್ರ, ಇನ್ನೊಂದು ರೈಲ್ವೆ ಸ್ಟೇಷನ್ ಹತ್ರ, ಇನ್ನೊಂದು ಅಲಿಪಿರಿ ಮಾರ್ಗ ಹತ್ಕೊಂಡು ಹೋಗ್ತೀವಲ್ಲ ಅಲ್ಲಿ ಸಿಗುತ್ತೆ. ಯಾರನ್ನು ಕೇಳಿದ್ರು ಹೇಳ್ತಾರೆ SST ticket ಎಲ್ಲಿ ಸಿಗುತ್ತೆ ಅಂತ. ಇದು ಬಂದು ಒಂದು ಟ್ರಸ್ಟ್ ಕಡೆಯಿಂದ ಕೊಡ್ತಾರೆ. ಆನ್ಲೈನಲ್ಲಿ ಸಿಕ್ಕಿಲ್ಲ ಅಂದ್ರೆ ಫ್ರೀ ಪ್ಲಾನಿಂಗ್ ಏನೋ ಬಂದು ಅಂದ್ರೆ ತುಂಬಾ ಬೆಸ್ಟ್ ಆಪ್ಷನ್ ಇದು. ನಮಗಂತೂ ತುಂಬಾ ನೀಟಾಗಿ ಟಿಕೆಟ್ ಸಿಕ್ತು. ನಮ್ಗೆ ನಾಳೆ ಬೆಳಿಗ್ಗೆ ಸ್ಲಾಟ್ ಬೇಕು ಅಂದ್ರೆ ಇವತ್ತು 8 ಗಂಟೆಗೆ ಹೋಗಿ ಕರೆಕ್ಟಾಗಿ ನಿಂತ್ಕೊಂಡ್ರೆ ನಾಳೆ ಬೆಳಿಗ್ಗೆ ಸ್ಲಾಟ್ ಸಿಗುತ್ತೆ. ಇಲ್ಲಾಂದ್ರೆ ಮಧ್ಯಾಹ್ನ ಕೊಟ್ಬಿಡ್ತಾರೆ, ತುಂಬಾ ಕಷ್ಟ ಆಗುತ್ತೆ. ಆಲ್ಮೋಸ್ಟ್ ನಾವು ನಾಳೆ ಹೋಗ್ತೀವಿ ಅಂದ್ರೆ ಇವತ್ತು ಸಂಜೆನೆ ಹೋದ್ರೆ ನನ್ನ ಪ್ರಕಾರ ಬೆಸ್ಟ್ ಅನ್ಸುತ್ತೆ. ಮರಿದಂಗೆ ಆಧಾರ್ ಕಾರ್ಡ್ ಕ್ಯಾರಿ ಮಾಡೋದು ಬೆಸ್ಟು, ಯಾಕಂದ್ರೆ ಫೋನಲ್ಲಿ ಇದೆ ತೋರಿಸ್ತೀನಿ ಅನ್ನೋದು ತುಂಬಾ ಕಷ್ಟ ಆಗುತ್ತೆ ಇಲ್ಲೆಲ್ಲ. ಮತ್ತೆ ಪ್ರಿಂಟ್ಔಟ್ ತಗೊಂಡ್ ಬರ್ಬೇಕು. ಆಧಾರ್ ಕಾರ್ಡ್ ಎಲ್ಲ ಫೋನಲ್ಲಿ ಇದ್ರೆ ಅಲೌ ಮಾಡಲ್ಲ. ಫುಲ್ ಚೆಕಿಂಗ್ ಇರುತ್ತೆ ಗಾಡೀಲಿ, ವಾಟರ್ ಬಾಟ್ಲ್ ಕೂಡ ಬಿಡಲ್ಲ. ಮೇಲ್ಗಡೆ ಎಲ್ಲ ಗಾಜಿನ ಬಾಟಲೇ ಯೂಸ್ ಮಾಡ್ಬೇಕು ನಾವು. ವಾಟರ್ ಬಾಟ್ಲ್ ಎಲ್ಲ ಮೇಲ್ಗಡೆ ಅಲೌ ಇಲ್ಲ, ಬಟ್ ಗೊತ್ತಿಲ್ಲ ಕೆಲವೊಂದು ಕಡೆ ಸಿಗುತ್ತೆ ಅದೇನೋ. ಫುಲ್ ಗಾಡಿ ಲಗೇಜು ಏನೇ ಇದ್ರು ಎಲ್ಲ ನಡ್ಕೊಂಡು ಹೋಗ್ಬೇಕು. ಆಮೇಲೆ ಗಾಡಿ ಫುಲ್ಲು ಚೆಕಿಂಗ್ ಮಾಡ್ತಾರೆ. ಚೆಕಿಂಗ್ ಎಲ್ಲ ಮುಗೀತು, ಇವಾಗ ಮೇಲೆ ಹೋಗ್ತಾ ಇದೀವಿ. ಇನ್ನೊಂದೇನು ಅಂದ್ರೆ ಇಲ್ಲಿ ಟೋಲಲ್ಲಿ ಟೋಲ್ ಚಾರ್ಜ್ ಕಟ್ಟಿರ್ತೀವಲ್ಲ, ಅಲ್ಲಿ ಆ ಸ್ಲಿಪ್ಪಲ್ಲಿ ಒಂದು ಟೈಮಿಂಗ್ ಕೊಟ್ಟಿರ್ತಾರೆ. ಆ ಟೈಮಿಂಗ್ ಆದ್ಮೇಲೆ ಹೋಗ್ಬೋದು ಬೇಕಾದ್ರೆ. ಆ ಟೈಮಿಂಗ್ ಒಳಗಡೆ ಸ್ಪೀಡಾಗಿ ನಾವು ಓಡಿಸ್ಕೊಂಡು ಹೋಗ್ತೀವಿ ಅಂದ್ರೆ ಅಲ್ಲಿ ನಮ್ ಚೆಕಿಂಗ್ ಮಾಡ್ತಾರೆ, ಮತ್ತೆ ಅಲ್ಲಿ ಫೈನ್ ಹಾಕ್ತಾರೆ. ತಿರುಮಲ ಬಂದು ಇವಾಗ ಜಸ್ಟ್ 50 ರುಪೀಸ್ಗೆ ರೂಮ್ ಸಿಗುತ್ತೆ. ಎಲ್ಲಿ ಅಂತ ಹೇಳ್ತೀನಿ ಬನ್ನಿ. ರೂಮ್ ಬುಕ್ ಮಾಡೋಣ ಅಂತ ಹೋಗ್ತಾ ಇದೀನಿ. CRO office ಹತ್ರ ಬಂದಿದ್ದೀನಿ. CRO office ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ರೆ ಅಲ್ಲಿ ಚೆಲ್ಲರ್ ಕೆಳಗಡೆ ನಡ್ಕೊಂಡು ಹೋದ್ರೆ ಅಲ್ಲಿ ರೂಮು ಕ್ಯೂ ನಿಂತಿರ್ತಾರೆ. ಅಲ್ಲಿ ನಾವು ಕ್ಯೂ ಅಲ್ಲಿ ನಿಂತ್ಕೋಬೇಕು, ಇಲ್ಲೇ ಕೊಡ್ತಾರೆ.
ಕೊನೆಗೂ ರೂಮ್ ಸಿಕ್ತು, ಬಟ್ ಆಧಾರ್ ಕಾರ್ಡ್ ಎತ್ಕೊಂಡು ಹೋಗ್ಬೇಕು ಇಲ್ಲಿನೂ. ಮೊಬೈಲ್ಗೆ ಮೆಸೇಜ್ ಬರುತ್ತೆ ಅಂತ ಎಲ್ಲಿ ಅಲರ್ಟ್ ಆಗಿದೆ ಅಂತ, ರೂಮ್ ಎಲ್ಲಿದೆ ಅಂತ ಮೆಸೇಜ್ ಬಂದ್ಮೇಲೆ ನೋಡೋಣ. ನೋಡಪ್ಪ, ಇದೇ ರೂಮು, ವಿಲ್ಲಾಸ್ ತರ ಇದೆ. ಓಪನ್ ಮಾಡಿದ್ರೆ ಎರಡು ಬೆಡ್ ಕಾಟ್ ಕೊಟ್ಟಿರ್ತಾರೆ, ಬೆಡ್ಶೀಟ್ ಕೊಟ್ಟಿರ್ತಾರೆ. ಆಮೇಲೆ ಒಂದು ದೊಡ್ಡ ರೂಮ್ ಇದು. ಮೇಲ್ಗಡೆ ಫ್ಯಾನು, ಪಕ್ಕದಲ್ಲಿ ಒಂದು ರೂಮು, ಕಬೋರ್ಡು, ವಾಶ್ರೂಮು, ಗೀಜರು ಎಲ್ಲ ಕೊಟ್ಟಿರ್ತಾರೆ ಜಸ್ಟ್ 50 ರುಪೀಸ್ಗೆ. ಟಿಕೆಟ್ ತಗೊಂಡ ತಕ್ಷಣ ರೂಮ್ ಹತ್ರ ಬರೋಕೆ ಒಂದು ಪ್ರೋಸೆಸ್ ಇದೆ. ಏನಂದ್ರೆ ಅಲ್ಲಿಂದ ಬಂದು ಅಲ್ಲಿ ಸ್ಲಿಪ್ಪಲ್ಲಿ ಕೊಟ್ಟಿರ್ತಾರೆ ನಮ್ಗೆ ಎಲ್ಲಿ ಅಲರ್ಟ್ ಆಗಿದೆ ಅಂತ. ಆ ಸ್ಲಿಪ್ ಪ್ರಕಾರ ಹೋದ್ರೆ ಅಲ್ಲಿ ಹೋಗಿ ಆಫೀಸ್ ಹತ್ರ ಹೋಗ್ಬೇಕು. ಆಫೀಸ್ ಹತ್ರ ಹೋದ್ರೆ ನಾವು 550 ರೂಪಾಯಿ ಪೇ ಮಾಡಬೇಕು, ಫೋನ್ ಪೇ ಮಾಡಬೇಕು. ಅದು ನಮಗೆ ರೂಮ್ ಖಾಲಿ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ವಾಪಸ್ ಬರುತ್ತಂತೆ. ಬೆಳಗ್ಗೆ ಎದ್ದು ನಮ್ಗೆ 2 ಗಂಟೆಗೆ ಅಲರ್ಟ್ ಆಗಿತ್ತು, ಬಟ್ ಆದರೂ ಬೇಗನೆ ಹೋಗ್ತಾ ಇದೀವಿ. ನೋಡೋಣ, ಅಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನಮಗೆ 2 ಗಂಟೆಗೆ ದರ್ಶನ ಸ್ಲಾಟ್ ಕೊಟ್ಟಿದ್ರು, ಆದರೂ ನಾವು ಬೇಗ ಹೋಗ್ತಾ ಇದೀವಿ. ಬೇಗ ಬಿಡ್ತಾರಂತೆ ಜನ ಯಾರು ಇರಲಿಲ್ಲ ಅಂದ್ರೆ. ದೇವಸ್ಥಾನ ಕಡೆಯಿಂದನೇ ಫ್ರೀ ಬಸ್ ಇರುತ್ತೆ. ಇಲ್ಲಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಹೋಗಿ ಇಳ್ಕೊಂಡ್ರೆ ಇಲ್ಲಿ ಬಂದು ಇಳ್ಕೊಂಡು ಇವಾಗ ಇಲ್ಲಿಂದ ಕ್ಯೂ ನಿಂತ್ಕೊಂಡು ಹೋಗ್ಬೇಕು. ಇದೇ ಕ್ಯೂ ತುಂಬಾ ದೂರ ಇದೆ. ಒಂದ್ 2 ಕಿಲೋಮೀಟರ್ ಮೇಲೆ ನಡೆದಿದೀವಿ ಅನ್ಸುತ್ತೆ, ನಮಗೆ ಗೊತ್ತಾಗಿಲ್ಲ. ಎಲ್ಲ ತುಂಬಾ ಫ್ಯಾನ್ ಗೀನ್ ಎಲ್ಲ ಪ್ರತಿಯೊಂದು ಇದೆ, ಆರಾಮಾಗಿ ಕುತ್ಕೋಬಹುದು. ಅದಕ್ಕೆ ಏನಕ್ಕೆ ಎರಡೆರಡು ದಿನ ಮೂರು ದಿನ ಆಗುತ್ತೆ ಅಂದ್ರೆ ಇದೇ ಕಾರಣಕ್ಕೇನೆ. ಈ ತರ ರೂಮ್ಗಳಲ್ಲಿ ಕೂಡ ಕೊಡ್ತಾರೆ ಅಂತೆ. ಎಲ್ಲ ಹೆಜ್ಜೆ ಹೆಜ್ಜೆಗೂ ವಾಟರ್ ಇರುತ್ತೆ. ಇನ್ನೊಂದೇನು ಅಂದ್ರೆ ಫೋನ್ ಇಲ್ಲಿಗೆ ಲಾಸ್ಟು. ಫೋನ್ನ ಇಲ್ಲಿ ಡೆಪಾಸಿಟ್ ಮಾಡಬೇಕು, ಫ್ರೀ. ಅದಕ್ಕೇನು ಅಮೌಂಟ್ ಗಿಮೌಂಟ್ ಏನು ಪೇ ಮಾಡಂಗಿಲ್ಲ. ಅವ್ರು ಅಮೌಂಟ್ ಕೇಳ್ತಾರೆ, 10 ರೂಪಾಯಿ ಕೊಡಿ, 20 ರೂಪಾಯಿ ಕೊಡಬೇಡಿ ಯಾವುದೇ ಕಾರಣ. ದರ್ಶನ ಎಲ್ಲ ಆಯ್ತು, ಆಚೆ ಬಂದು ಇವಾಗ ಮತ್ತೆ ಫೋನ್ ಕಲೆಕ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅಲ್ಲಿ ಫೋನ್ ಕೊಟ್ರೆ ಇಲ್ಲಿ ಸಿಗುತ್ತೆ,
ತೊಂದರೆ ಏನಿಲ್ಲ, ಆರಾಮಾಗಿ ಹುಡುಕ್ಬೋದು.
ಇನ್ನೊಂದೇನು ಅಂದ್ರೆ ದರ್ಶನ ಟಿಕೆಟು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಆ ದರ್ಶನ ಟಿಕೆಟ್ ದರ್ಶನ ಆದ ತಕ್ಷಣ ಆಚೆ ಬಂದ ತಕ್ಷಣ ನಿಮ್ಗೆ ಆ ದರ್ಶನ ಟಿಕೆಟ್ ಕೊಟ್ರೆ ಒಂದು ಲಾಡು ಫ್ರೀಯಾಗಿ ಕೊಡ್ತಾರೆ, ಅದ್ರ ಜೊತೆ ಒಂದು ಲಾಡು ಫ್ರೀ ಇರುತ್ತೆ.
ದೇವಸ್ಥಾನ ಕಡೆಯಿಂದ ಅನ್ನ ಸಂತರ್ಪಣೆ ಇರುತ್ತೆ. ನೋಡಿದ್ರೆ ಜಾಸ್ತಿ ಜನ ಅನ್ಸುತ್ತೆ, ಬಟ್ ಒಂದೆರಡು ಪಂತಿಗೆ ಖಾಲಿ ಆಗುತ್ತೆ, ಮಿಸ್ ಮಾಡ್ಕೋಬೇಡಿ. ಫೈನಲಿ ದರ್ಶನ ಮುಗೀತು, ಎಲ್ಲ ಆಚೆ ಬಂದು.
ಆನ್ಲೈನ್ ಟಿಕೆಟ್ ಬುಕ್ ಮಾಡ್ದಂಗೆ ಹೆಂಗ್ ಹೋಗ್ಬೇಕು ಅಂತ ನನಗೂ ಗೊತ್ತಿರಲಿಲ್ಲ. ನಮ್ಮ ಫ್ರೆಂಡ್ ಕೇಳಿದ್ದಕ್ಕೆ ಈ ಮಾರ್ಗ ಹೇಳ್ದ. ಬಟ್ ಸಡನ್ ಆಗಿ ಹೋಗೋರ್ಗೆ ತುಂಬಾ ಯೂಸ್ ಆಗುತ್ತೆ.
ಹೋಗಿ ಆ ತಿಮ್ಮಪ್ಪನ ದರ್ಶನ ಪಡೀರಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.